ಮೊದಲನೇದಾಗಿ ಎಲ್ಲ ನನ್ನ ಮೀಡಿಯಾ ಪ್ರೆಸ್ ಫ್ರೆಂಡ್ಸ್ಗೆ ನಮಸ್ಕಾರ ಹೇಳ್ತಾ ಇದ್ದೀನಿ. And thank you for the patience. Sorry, ನಾವು ಲೇಟಾಗಿ ಬಂದ್ವಿ ಸ್ವಲ್ಪ. ಓಕೆ, ಈ ನನ್ನ ಎರಡು ಮಾತುಗಳನ್ನ ನನ್ನ ಇನ್ಸ್ಪಿರೇಷನ್, ಆ್ಯಕ್ಟಿಂಗ್ಗೆ ಇನ್ಸ್ಪಿರೇಷನ್ ಆದಂಥ ಪುನೀತ್ ರಾಜ್ಕುಮಾರ್ ಸರ್ಗೆ ಅರ್ಪಿಸೋಕೆ ಇಷ್ಟಪಡ್ತೀನಿ. ಇಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿರುವಂಥ ಸುರೇಶ್ ಸರ್ಗೆ ನಮಸ್ತೆ ಹೇಳ್ತೀನಿ. ಸೊ ಆಲ್ರೆಡಿ ನಮ್ಮ ಹೀರೋ ಸರ್ ಹೇಳ್ದಂಗೆ ನಾನು ಈ ಸಿನಿಮಾನಲ್ಲಿ ಸೋದರತ್ತೆ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆದರೆ ನನಗೆ ಒಂದು ಡಿಸಪಾಯಿಂಟ್ಮೆಂಟ್ ಇದೆ, ಯಾಕೆ ನನ್ನನ್ನು ಸಾರಿ ಸಾರಿ ಹಾಂ, ಇವರು ನನ್ನ ಸೋದರ ಮಾವ.
ಸೋದರತ್ತೆ ಮಗಳು.
ಓಕೆ, ಹೀರೋ ನನ್ನ ಸೋದರ ಮಾವ ಆಗಿರ್ತಾರೆ. ಮತ್ತೆ ನನಗೆ ಒಂದು ಡಿಸಪಾಯಿಂಟ್ಮೆಂಟ್ ಇದೆ, ಯಾಕೆ ನನ್ನನ್ನು ಆ್ಯಡ್ ಮಾಡಿಲ್ಲ ಅಂತ. ಅದನ್ನು ನಾವು ಡೈರೆಕ್ಟರ್ ಹತ್ರ ಕೇಳಬೇಕು, ಅದನ್ನು ನಾನು ಕೇಳ್ತೀನಿ. And thank you so much, ನೀವೆಲ್ಲ ಇಲ್ಲಿ ಭಗೀರಥ ಟೀಸರ್ ನೋಡೋದಕ್ಕೆ ಬಂದಿರೋದಕ್ಕೆ thank you so much. ಹೀಗೆ ನಮ್ಮ ಟೀಮ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತಾ ನಾನು ಈ ಎರಡು ಮಾತನ್ನ ಮುಗಿಸ್ತೀನಿ. Thank you.
Thank you Shreya. Surya ಅವರು ನಮ್ಮ ಡಿ ಒ ಪಿ ಸೂರ್ಯ ಚಿತ್ತೂರು.
ಎಲ್ಲರಿಗೂ ನಮಸ್ಕಾರಗಳು. ಇಲ್ಲಿ ಬಂದಿರೋ ಅತಿಥಿಗಳಿಗೆ, ಇಲ್ಲಿ ನಮ್ಮ ಮುಂದೆ ಇರೋ ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸೂರ್ಯ ಅಂತ. ಫಸ್ಟ್ ಆಫ್ ಆಲ್ ಈ ಪ್ರಾಜೆಕ್ಟ್ ನನ್ನ ಕೈಯಲ್ಲಿ ಇಟ್ಟಿದ್ದಕ್ಕೆ ನಮ್ಮ ಸರ್ಗೆ, ಜನಾರ್ದನ್ ಸರ್ಗೆ ನಮಸ್ಕಾರ ಸರ್. ಅವರು ನಮ್ಮ ಹಿಂದೆ ನಿಂತ್ಕೊಂಡು ಎಲ್ಲ ಕೆಲಸ ಮಾಡಿಕೊಟ್ಟಿದ್ರು. ಪ್ರತಿಯೊಂದು ಫ್ರೇಮ್ ಆಗಲಿ, ಹಿಂಗಿರ್ಬೇಕು ಹಂಗಿರ್ಬೇಕು, ಅವರಿಂದ ನಾವು ತುಂಬ ತಿಳ್ಕೊಂಡಿದ್ವಿ, ಇನ್ನೂ ತಿಳ್ಕೊಬೇಕು, ತಿಳ್ಕೊತಾನೆ ಇರ್ತೀವಿ. ಸೆಕೆಂಡ್, ನಮ್ಮ ಪ್ರೊಡ್ಯೂಸರ್ ಅವ್ರ ಹಿಂದ್ಗಡೆ ಇಂದು ಏನು ಲೋಟ್ ಇಲ್ದಂಗೆ ಅಲ್ಲೇ ನಮ್ಮ ಲೊಕೇಶನ್ ಆಗಿರ್ಬೋದು, ಆ ಸುತ್ತಮುತ್ತ ಆಗಿರ್ಬೋದು, ಎಲ್ಲ ಇದ್ಕೊಂಡು ನಮ್ಮ ಹಿಂದ್ಗಡೆ ನಾವು ಏನು ಗೊತ್ತಿಲ್ದಂಗೆ ಎಲ್ಲ ಪ್ಲೆಸರ್ ಅವ್ರು ನಿಂತ್ಕೊಂಡು ಅವ್ರ ಮುಂದೆ ನಮ್ಮನ್ನು ಇಟ್ಟಿದ್ರು. ಹಾಗೆ ನಮ್ಮ ಹೀರೋ ಸರ್ ಅವ್ರು ಸಾರೇ ಇಲ್ದಂಗೆ ಸ್ವಲ್ಪ ಲೇಟಾಗಿ ಬಂದ್ರೂ ಸೇಮ್ ಖಡಕ್ಕಾಗಿ ಮಾಡೋರು. ಅದು ನೋಡ್ಕೊಳ್ಳೋರು, ಇದು ನೋಡ್ಕೊಳ್ಳೋರು. ನಮ್ಮ ಕಡೆಯಿಂದ ಏನಾದರೂ ಒನ್ ಮೋರ್ ಆಗಿರ್ಬೇಕು, ಅವ್ರ ಕಡೆಯಿಂದ ಏನೂ ಆಗಿಲ್ಲ. ಸಾಂಗ್ಸ್ ಆಗಲಿ, ಫೈಟ್ ಆಗಲಿ, ಅವ್ರ ಎನರ್ಜಿ ಆಗಲಿ, ಯಾವತ್ತೂ ನಮಗೆ ಕಮ್ಮಿ ಮಾಡಿಲ್ಲ. ನಮ್ಮ ಟೀಸರಲ್ಲಿ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಇನ್ನು ಇದೇ ಥರ ಮೀಡಿಯಾ ಮಿತ್ರರು ಎಲ್ಲರಿಗೂ ನಮ್ಮ ಇದೇ ಥರ ಪ್ರೋತ್ಸಾಹ ಮಾಡಿಕೊಂಡು ಮುಂದುವರಿಸಬೇಕು ಅನ್ಕೋತೀನಿ, ಇದೇ ಥರ ಸಪೋರ್ಟ್ ಮಾಡಬೇಕು ಅನ್ಕೋತೀನಿ. ಓಕೆ, ನಮಸ್ತೆ.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.